ನಮಸ್ಕಾರ ಸ್ನೇಹಿತರೆ, ಈ ಹಿಂದೆ ಮಕರ ರಾಶಿಯವರ ವ್ಯಕ್ತಿತ್ವ ಗುಣಲಕ್ಷಣದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಈ ವಿಡಿಯೋದಲ್ಲಿ ತುಲಾ ರಾಶಿಯವರ ವ್ಯಕ್ತಿತ್ವ, ಸ್ವಭಾವ, ಅವರ ಗುಣ ಹೇಗಿರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಇದು ನಾಕಂಡಂತೆ ತುಲಾ ರಾಶಿಯವರ ವ್ಯಕ್ತಿತ್ವ ಮತ್ತು ಒಂದಷ್ಟು ಮಾಹಿತಿಯನ್ನ ಸಂಗ್ರಹಿಸಿ ನಿಮ್ಗೆ ತಿಳಿಸ್ಕೊಡ್ತಾ ಇರುವಂತಹ ಕುತೂಹಲಕಾರಿ ವಿಚಾರಗಳಾಗಿವೆ. ನಿಮ್ದು ಕೂಡ ತುಲಾ ರಾಶಿ ಏನಾದ್ರೂ ಆಗಿದ್ರೆ, ಇಲ್ಲಿ ಹೇಳಿದಂತಹ ವಿಚಾರಗಳು ನಿಮ್ಗೆ ಹೋಲಿಕೆ ಆದ್ರೆ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಎಸ್, ಇನ್ಯಾಕ್ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹನ್ನೆರಡು ರಾಶಿಗಳಲ್ಲಿ ತುಲಾ ರಾಶಿ ಏಳನೇ ರಾಶಿ ಚಕ್ರ. ಹೆಸರೇ ಹೇಳುವಂತೆ ಇವರದ್ದು ತುಂಬಾ ಬ್ಯಾಲೆನ್ಸ್ಡ್ ಸ್ವಭಾವ. ರಾಶಿ ಚಿಹ್ನೆಯಲ್ಲಿ ಎರಡು ಜೋಡಿ ಮಾಪಕಗಳು ಇರುವುದರಿಂದ ತುಲಾ ರಾಶಿಯವರ ವ್ಯಕ್ತಿತ್ವ ಹಾಗೂ ಆಲೋಚನೆಗಳು ಸಮತೋಲನದಿಂದ ಕೂಡಿರುತ್ತವೆ. ಅದು ಮನೆಯೇ ಆಗ್ಲಿ, ಕೆಲಸದ ಸ್ಥಳವೇ ಆಗ್ಲಿ ಅಥವಾ ತಮ್ಮ ಸುತ್ತಮುತ್ತಲಿನ ಸ್ಥಳವಾಗ್ಲಿ, ಎಲ್ಲಾ ಕಡೆಗಳಲ್ಲಿ ಹೇಗೆ ಸಮತೋಲನವನ್ನ ಕಾಪಾಡಿಕೊಳ್ಳಬೇಕು ಅನ್ನೋದು ತುಲಾರಾಶಿಯವರಿಗೆ ತಿಳಿದಿದೆ. ಇನ್ನು ತುಲಾರಾಶಿಯವರು ಅತ್ಯುತ್ತಮ ವಾಗ್ಮಿಗಳು, ಮುಕ್ತವಾಗಿ ಮಾತನಾಡ್ತಾರೆ. ಅವರ ವಾಕ್ಚಾತುರ್ಯ ಅದ್ಭುತವಾಗಿದ್ದು ಮಾತಿನ ಮೂಲಕವೇ ಮನಸ್ಸುಗಳನ್ನ ಗೆಲ್ಲುವ ಶಕ್ತಿ ಇವರಿಗಿದ್ದು ಎಲ್ಲರಿಗೂ ಅಚ್ಚುಮೆಚ್ಚಾಗಿ ಬಿಡ್ತಾರೆ. ತುಲಾರಾಶಿಯವರು ಸಮಾನತೆ ಮತ್ತು ನ್ಯಾಯಪ್ರಿಯರಾಗಿರ್ತಾರೆ. ಇವರು ಕಲಹ, ಜಗಳವನ್ನ ದೂರ ಮಾಡಿ ಸಾಮರಸ್ಯವನ್ನ ಕಾಪಾಡ್ತಾರೆ. ತುಲಾರಾಶಿಯ ಬಹುತೇಕರು ಸಂಘರ್ಷ, ವಾದ ವಿವಾದಗಳಿಂದ ದೂರವಿರುವುದಕ್ಕೆ ಇಷ್ಟಪಡ್ತಾರೆ. ಹಾಗೆ ಜಗಳ, ಭಿನ್ನಾಭಿಪ್ರಾಯಗಳು ದೀರ್ಘಕಾಲದವರೆಗೆ ಮುಂದುವರೆದುಕೊಂಡು ಹೋಗಲು ಇವರು ಬಿಡುವುದಿಲ್ಲ. ಇದರಿಂದಾಗಿ ಈ ರಾಶಿಯವರು ಉತ್ತಮ ವ್ಯಕ್ತಿಗಳಾಗಿ ಗುರುತಿಸಿಕೊಳ್ತಾರೆ. ಇವರು ಸ್ನೇಹಪರ ವ್ಯಕ್ತಿಗಳು ಮತ್ತು ಆಕರ್ಷಕ ವ್ಯಕ್ತಿತ್ವದಿಂದಾಗಿ ಹೆಚ್ಚಿನ ಜನಪ್ರಿಯತೆಯನ್ನು ಪಡೆಯುತ್ತಾರೆ. ಕ್ರಿಯಾತ್ಮಕತೆಗೆ ಹೆಸರುವಾಸಿಯಾದವರು ತುಲಾರಾಶಿಯವರು. ಹಾಗೆ ತುಂಬಾ ಬುದ್ಧಿವಂತರಾಗಿರುವ ಇವರು ಪ್ರಾಕ್ಟಿಕಲ್ ಆಗಿರಲು ಹೆಚ್ಚು ಪ್ರಯತ್ನಿಸ್ತಾರೆ. ಸಕಾರಾತ್ಮಕ ಆಲೋಚನೆ ಅಂದ್ರೆ ಪಾಸಿಟಿವ್ ಥಿಂಕಿಂಗ್, ಸಹಾಯ ಮಾಡುವ ಗುಣ, ತಮ್ಮ ಸುತ್ತಲಿನ ಪರಿಸರದಲ್ಲಿರುವವರು ಖುಷಿಯಿಂದ ಇರುವಂತೆ ನೋಡಿಕೊಳ್ಳಲು ಪ್ರಯತ್ನಿಸ್ತಾರೆ. ಇದೇ ಕಾರಣಕ್ಕೆ ಕೆಲವೊಮ್ಮೆ ಒತ್ತಡಕ್ಕೂ ಕೂಡ ಒಳಗಾಗ್ಬಿಡ್ತಾರೆ. ಇನ್ನು ತುಲಾರಾಶಿಯವರು ಸಮಾಜದಲ್ಲಿ ತಮ್ಮನ್ನ ತಾವು ವಿಭಿನ್ನವಾಗಿ ಗುರುತಿಸಿಕೊಳ್ಳೋಕೆ ಬಯಸ್ತಾರೆ. ಅದರಲ್ಲಿ ಬಹುತೇಕರು ಸಕ್ಸಸ್ ಕೂಡ ಆಗ್ತಾರೆ. ಇನ್ನು ಜನ ಇವರ ಮಾತುಗಳನ್ನ, ಸಲಹೆ ಸೂಚನೆಗಳನ್ನ ಕೇಳೋದ್ರ ಜೊತೆಗೆ ಅದನ್ನ ಕಾರ್ಯರೂಪಕ್ಕೆ ತರೋದಕ್ಕೂ ಕೂಡ ಪ್ರಯತ್ನ ಪಡ್ತಾರೆ. ಹಾಗಾಗಿನೇ ತುಲಾ ರಾಶಿಯವರು ಉತ್ತಮ ಪ್ರಭಾವಶಾಲಿಗಳಾಗಿರ್ತಾರೆ. ಇವರ ಬಳಿ ಹೇಗೆ ಸಕಾರಾತ್ಮಕ ಗುಣಗಳಿರುತ್ತವೋ ಹಾಗೇನೆ ಒಂದಷ್ಟು ನಕಾರಾತ್ಮಕ ಗುಣಗಳು ಕೂಡ ಇರುತ್ತವೆ. ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕೆ ಕೆಲವು ಸಂದರ್ಭಗಳಲ್ಲಿ ಇವರು ಎಡವಿ ಬಿಡ್ತಾರೆ. ತೀರ್ಮಾನಕ್ಕೆ ಬರಲಾಗದೆ ಸಂಕಷ್ಟಕ್ಕೆ ಸಿಲುಕ್ತಾರೆ. ಉಗ್ರ ಸ್ವಭಾವ, ಅಜಾಗರೂಕತೆ, ಆತುರ ಮತ್ತು ಭಂಡ ಧೈರ್ಯ, ಹುಚ್ಚು ಧೈರ್ಯ ಅಂತೀವಲ್ಲ, ಇವರಲ್ಲಿ ಕೊಂಚ ಜಾಸ್ತಿನೇ ಇರುತ್ತೆ. ಹಾಗೆಯೇ ಸೂಕ್ಷ್ಮ ಮನಸ್ಥಿತಿಯವರಾಗಿರ್ತಾರೆ. ಇತರರ ಅಭಿಪ್ರಾಯಗಳನ್ನ ಕಡೆಗಣಿಸುವುದು ಇವರ ಒಂದಷ್ಟು ನಕಾರಾತ್ಮಕ ಗುಣಗಳಾಗಿರುತ್ತವೆ.
ಇನ್ನು ಈ ರಾಶಿಯವರು ತಮ್ಮ ಜೀವನ ಸಂಗಾತಿಯನ್ನು ಹುಡುಕಲು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ತಾರೆ. ಪ್ರೀತಿಯಲ್ಲಿರುವವರು ತಮ್ಮ ಸಂಬಂಧವನ್ನು ಸುಗಮವಾಗಿ ಮುಂದುವರಿಸಲು ತಮ್ಮ ಕೈಲಾದಷ್ಟು ಪ್ರಯತ್ನವನ್ನು ಪಡ್ತಾರೆ. ಪ್ರೇಮಿಯಾಗಿ ತಮ್ಮ ಭಾವನೆಗಳನ್ನು ಹಂಚಿಕೊಳ್ತಾರೆ. ತಮ್ಮ ಮಾತು ಮತ್ತು ಪ್ರೀತಿ ಮೂಲಕ ತಮ್ಮ ಸಂಗಾತಿಗೆ ತೃಪ್ತಿಯನ್ನು ಕೊಡುವುದಕ್ಕೆ ಇಷ್ಟಪಡ್ತಾರೆ. ಬ್ಯಾಲೆನ್ಸ್ಡ್ ಆಗಿದ್ದು ತಮ್ಮ ಸಂಗಾತಿಯನ್ನ ಖುಷಿಪಡಿಸುವ ಇವರು ತಮ್ಮ ಸಂಬಂಧದಲ್ಲಿ ಸಮತೋಲನವನ್ನ ಸಾಧಿಸಿ ಉತ್ತಮ ಸಂಗಾತಿ ಅನ್ಸ್ಕೊಳ್ತಾರೆ. ಇನ್ನು ತುಲಾರಾಶಿಯವರು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುವುದು ಬಹಳ ವಿರಳ. ಯಾಕಂದ್ರೆ ಇವರು ಯುವಕರಾಗಿ ಮತ್ತು ಸುಂದರವಾಗಿ ಕಾಣೋದಕ್ಕೆ ಇಷ್ಟಪಡ್ತಾರೆ. ಇದಕ್ಕೋಸ್ಕರ ವ್ಯಾಯಾಮ ಸೇರಿದಂತೆ ಎಲ್ಲವನ್ನೂ ಮಾಡಲು ಬಯಸ್ತಾರೆ. ಆದರೆ ಇವರಿಗೆ ಹೆಚ್ಚಾಗಿ ಬೆನ್ನು, ಮೂತ್ರಪಿಂಡ ಮತ್ತು ಮೂತ್ರಕೋಶದ ಸಮಸ್ಯೆಗಳು ಕಂಡುಬರಬಹುದು. ಸಂಬಂಧಗಳು ಅವರು ಬಯಸಿದಂತೆ ಇರದಿದ್ದಾಗ ಹತಾಶೆಗೂ ಕೂಡ ಒಳಗಾಗುವ ಸಾಧ್ಯತೆ ಇದೆ. ಇನ್ನು ಈ ರಾಶಿಯವರು ಹೆಚ್ಚು ಕ್ಯಾಲೋರಿ ಇರುವಂತಹ ಆಹಾರವನ್ನ ಸೇವಿಸಬಾರದು. ಮದ್ಯಪಾನದಿಂದ ದೂರವಿರಬೇಕಾಗುತ್ತೆ. ಇಲ್ಲದಿದ್ರೆ ತೂಕ ಹೆಚ್ಚಳದಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಇನ್ನು ಸಾಮಾನ್ಯವಾಗಿ ಚರ್ಮ ರೋಗಗಳು ತುಲಾರಾಶಿಯವರಿಗೆ ಕಾಡಬಹುದು. ಹೆದರಿಕೆ ಮತ್ತು ಕಿರಿಕಿರಿ, ಅತಿ ಹೆಚ್ಚಾಗಿ ಒತ್ತಡಕ್ಕೆ ಒಳಗಾದ್ರೆ ಗಂಭೀರ ಆರೋಗ್ಯ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತೆ. ಹಾಗಾಗಿ ಎಲ್ಲವನ್ನೂ ಕೂಡ ಈಗಾಗಲೇ ಹೇಳ್ದಂಗೆ ನಿಯಂತ್ರಿಸಿಕೊಂಡು ಮುನ್ನಡೆಯಬೇಕಾಗುತ್ತೆ. ಆರೋಗ್ಯದ ಬಗ್ಗೆ ಅತಿ ಹೆಚ್ಚು ಮುತುವರ್ಜಿಯನ್ನು ವಹಿಸಿ ಪೌಷ್ಟಿಕ ಮತ್ತು ಸಮತೋಲಿತ ಆಹಾರ ಸೇವನೆ ಮಾಡೋದ್ರಿಂದ, ಹಾಗೆಯೇ ಸಾಕಷ್ಟು ನೀರು ಕುಡಿಯೋದ್ರಿಂದ, ನಿಯಮಿತವಾಗಿ ವ್ಯಾಯಾಮವನ್ನು ಮಾಡೋದ್ರಿಂದ ಇವರ ದೇಹಾರೋಗ್ಯ ಚೆನ್ನಾಗಿರುತ್ತೆ. ಮಾನಸಿಕವಾಗಿ ಸದಾ ಆಕ್ಟಿವ್ ಆಗಿರುವಂತಹ ಇವರು ಹೆಚ್ಚಿನದನ್ನ ಮತ್ತು ಹೊಸತನ್ನ ಕಲಿಯಲು ಸದಾ ಉತ್ಸುಕರಾಗಿರ್ತಾರೆ. ಅದರಲ್ಲೂ ಬುದ್ಧಿವಂತಿಕೆಗೆ ಸವಾಲು ಒಡ್ಡುವಂತಹ ಕೆಲಸಗಳು ಇವರನ್ನ ಆಕರ್ಷಿಸುತ್ತವೆ. ಅಂತಹ ಕೆಲಸವನ್ನೇ ವೃತ್ತಿಯಾಗಿ ಸ್ವೀಕಾರ ಮಾಡಲು ಬಯಸ್ತಾರೆ. ವೃತ್ತಿಯಲ್ಲೂ ವೈವಿಧ್ಯತೆ, ಹೊಂದಾಣಿಕೆ ಮತ್ತು ಅಗತ್ಯ ವಿಚಾರ ವಿನಿಮಯ ಮಾಡಿಕೊಳ್ಳಲು ಬಯಸ್ತಾರೆ. ಉತ್ತಮ ಆದರ್ಶ, ನ್ಯಾಯದ ಪ್ರಜ್ಞೆ ಮತ್ತು ಹೊಸ ಅಭಿರುಚಿಯನ್ನ ಹೊಂದಿರುವ ಇವರು ನಾಯಕನಾಗಿ ಉತ್ತಮವಾಗಿ ತಮ್ಮ ಟೀಮನ್ನ ಮುನ್ನಡೆಸ್ತಾರೆ. ವೃತ್ತಿ ಜೀವನದಲ್ಲೂ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಇವರು ಕಲಿಸೋದಕ್ಕೆ, ಸಲಹೆಯನ್ನ ಕೊಡುವುದಕ್ಕೆ, ಮಾರ್ಗದರ್ಶನವನ್ನ ನೀಡುವುದಕ್ಕೆ ಮತ್ತು ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಹೋಗಲು, ಅಂದರೆ ಸಂಘಟನೆಯನ್ನ ಮಾಡಲು ಅಗತ್ಯವಾಗಿ ಬೇಕಾಗಿರುತ್ತಾರೆ. ಆದ್ದರಿಂದ ಇವರು ರಾಜತಾಂತ್ರಿಕರು, ನ್ಯಾಯಾಧೀಶರು, ಸಾರ್ವಜನಿಕ ಸಂಪರ್ಕ ಸಲಹೆಗಾರರು, ಮನಃಶಾಸ್ತ್ರಜ್ಞರು ಮತ್ತು ಕಲಾವಿದರು ಆಗಬಹುದಾಗಿದೆ.